ನಮಸ್ತೆ ಫ್ರೆಂಡ್ಸ್, ಎಲ್ಲ ಶಿಕ್ಷಕ ಅಭ್ಯರ್ಥಿಗಳಿಗೂ ಕೂಡ ಇಂದಿನ ಈ ಒಂದು ವಿಡಿಯೋಗೆ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ ಇಂದಿನ ಈ ಒಂದು ತರಗತಿಯನ್ನು ಆರಂಭಿಸೋಣ. ಕಳೆದ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ತಿಳ್ಕೊಂಡಿದ್ವಿ. ಅದ್ರ ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ವೀಕ್ಷಣಾ ವಿಧಾನವನ್ನು ಕುರಿತು ನೋಡಿದ್ವಿ. ಇಂದಿನ ಈ ಒಂದು ತರಗತಿಯಲ್ಲಿ ಅದರ ನಂತರ ಬರುವಂಥ ಹಲವಾರು ವಿಧಾನಗಳ ಬಗ್ಗೆ ತಿಳ್ಕೋತಾ ಹೋಗೋಣ ಸ್ನೇಹಿತರೆ. ಎರಡನೇದಾಗಿ ಅಂತರವಲೋಕನ, ಇಂಟ್ರೋಸ್ಪೆಕ್ಷನ್ ಅಂದರೆ ಇದನ್ನೇನಂತ ಕರಿತೀವಿ? ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದು. ಅಂತರಾವಲೋಕನ ಅಂದರೆ ತನ್ನನ್ನು ತಾನು ಸ್ವಯಂ ವೀಕ್ಷಣೆ ಮಾಡುವುದು, ಸ್ವಯಂ ವೀಕ್ಷಣೆ ಮಾಡಿಕೊಳ್ಳುವುದು ಎನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ, ಸರಿನಾ? ಈ ಒಂದು ವಿಧಾನದ ಬಗ್ಗೆ ನೋಡೋದಾದರೆ ಇದು ಅತ್ಯಂತ ಹಳೆಯದಾದ ವಿಧಾನ. ಇದು ಏನು? ಅತ್ಯಂತ ಹಳೆಯದಾದಂತಹ ವಿಧಾನ. ಇದು ಅತ್ಯಂತ ಅತ್ಯಂತ ಹಳೆಯ ವಿಧಾನ, ಹಳೆಯ ವಿಧಾನ, ಸರಿನಾ? ಇದು ಅತ್ಯಂತ ಹಳೆಯ ವಿಧಾನವಾಗಿದ್ದು ವ್ಯಕ್ತಿ ತನ್ನ ಅನುಭವಗಳನ್ನು ಪ್ರಜ್ಞಾವಸ್ಥೆಗೆ ತರುವುದು, ಪ್ರಜ್ಞಾವಸ್ಥೆಗೆ ತರುವುದು, ತನ್ನನ್ನು ತಾನು ಅರಿಯುವುದು. ಇದು ತನ್ನನ್ನೇ ತಾನು ಅರಿತುಕೊಳ್ಳುವುದು, ತನ್ನನ್ನೇ ತಾನು ಸ್ವಯಂ ವೀಕ್ಷಣೆಯನ್ನು ಮಾಡಿಕೊಳ್ಳುವುದು ಅಂತ ಅರ್ಥ, ಸರಿನಾ? ಈ ಒಂದು ವಿಧಾನದಿಂದ ಏನಾಗತ್ತಪ್ಪ ಅಂದರೆ ವ್ಯಕ್ತಿ ತನ್ನ ಅನುಭವಗಳನ್ನು ಪ್ರಜ್ಞಾವಸ್ಥೆಗೆ ತರುವುದು. ಪ್ರಜ್ಞ ಒಟ್ಟಾರೆಯಾಗಿ ಅಂತರವಲೋಕನ ಅಂದರೆ ವ್ಯಕ್ತಿ ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸುವುದು, ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸುವುದು. ಏನು? ವ್ಯಕ್ತಿ ತನ್ನ ವರ್ತನೆಯನ್ನು ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸುವುದಾಗಿದೆ. ಇದನ್ನೇನಂತ ಕರಿತೀವಿ? ಅಂತರವಲೋಕನ ಅಂತೇಳ್ಬಿಟ್ಟು ಕರಿತೀವಿ. ಹಾಗೆ ಇದನ್ನು ಆತ್ಮವಿಮರ್ಶೆ, ಆತ್ಮ ಸಾಕ್ಷಾತ್ಕಾರ ಅಂತಲೂ ಕೂಡ ನಾವು ಕರಿತೀವಿ. ಅಂದರೆ ವ್ಯಕ್ತಿ ತನ್ನ ಅನುಭವಗಳನ್ನು ಪ್ರಜ್ಞಾವಸ್ಥೆಗೆ ತರುವುದು, ಪ್ರಜ್ಞಾವಸ್ಥೆಯಲ್ಲಿ ತನ್ನ ಅನುಭವಗಳನ್ನು ತಿಳಿಪಡಿಸ್ತಾನೆ, ಸರಿನಾ? ಒಟ್ಟಾರೆ ಇದನ್ನು ಆತ್ಮವಿಮರ್ಶೆ ಏನಂತ ಕರಿತೀವಿ? ಆತ್ಮ ವಿಮರ್ಶೆ, ಆತ್ಮ ಸಾಕ್ಷಾತ್ಕಾರ, ಅಂತ ಕರಿತೀವಿ. ಆತ್ಮವಿಮರ್ಶೆ, ಆತ್ಮ ಸಾಕ್ಷಾತ್ಕಾರ ಅಂತಲೂ ಕರಿತೀವಿ. ಈ ರೀತಿಯೂ ಕ್ವಶನ್ನ ಕೇಳ್ತಾರೆ. ಯಾವ ಒಂದು ವಿಧಾನವು ಆತ್ಮವಿಮರ್ಶೆ, ಆತ್ಮ ಸಾಕ್ಷಾತ್ಕಾರ ವಿಧಾನವಾಗಿದೆ? ಮನೋವಿಜ್ಞಾನದ ವಿಧಾನಗಳಲ್ಲಿ ಯಾವ ವಿಧಾನ ಆತ್ಮವಿಮರ್ಶೆ, ಆತ್ಮ ಸಾಕ್ಷಾತ್ಕಾರ ವಿಧಾನ ಆಗಿದೆ, ಅಥವಾ ಯಾವ ವಿಧಾನವನ್ನು ಸಿಂಹಾವಲೋಕನ ವಿಧಾನ ಅಂತ ಕರಿತೀವಿ, ಅಥವಾ ಅಂತರವಲೋಕನ ವಿಧಾನ ಅಂತ ಕೇಳೋ ಬದಲು ಪ್ರಶ್ನೆಯಲ್ಲಿ ಸಿಂಹಾವಲೋಕನ ವಿಧಾನದ ಬಗ್ಗೆ ಅಂತಲೇ, ಸಿಂಹಾವಲೋಕನ ಅಂತಲೇ ಕೂಡ ಇಲ್ಲಿ ಬಳಸ್ಬೋದು, ಸರಿನಾ? ಇದನ್ನು ಏನಂತ ಕರೀತಾರೆ? ಸಿಂಹಾವಲೋಕನ, ಸರಿನಾ? ಸಿಂಹಾವಲೋಕನ ಎನ್ನುವರು. ಹಾಗಾದರೆ ಇದರ ಅರ್ಥ ಅಷ್ಟೇ, ತನ್ನನ್ನೇ ತಾನು ಒಳಹೊಕ್ಕಿ ನೋಡಿಕೊಳ್ಳುವುದು, ಒಳಹೊಕ್ಕು ನೋಡಿಕೊಳ್ಳುವುದು, ಸರಿನಾ? ಇದರ ಪ್ರತಿಪಾದಕರು ಯಾರಪ್ಪ? ಈ ಒಂದು ವ್ಯಕ್ತಿ ಇದರ ಪ್ರತಿಪಾದಕರು ಯಾರು? ಸಿಂಹಾವಲೋಕನ ವಿಧಾನ ಅಥವಾ ಅಂತರ್ವೀಕ್ಷಣೆ, ಅಂತರವಲೋಕನ ಈ ಒಂದು ವಿಧಾನದ ಪ್ರತಿಪಾದಕರು ಯಾರು ಅಂದರೆ ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಚ್ನರ್, ಸರಿನಾ? ಸೊ ಇವರನ್ನು ಏನಂತ ಕರಿತೀವಿ? E B E B Titchener ಅಂತಲೂ ಕೂಡ ಕರಿತೀವಿ. ಈ ವಿಧಾನದ ಒಂದು ಗುಣಗಳನ್ನ ನೋಡ್ತಾ ಹೋಗೋದಾದರೆ ಗುಣಗಳಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಶಿಕ್ಷಕ ತನ್ನ ಬೋಧನೆಯಲ್ಲಿ ಸಫಲತೆ ಮತ್ತು ವಿಫಲತೆಗಳನ್ನು ವೀಕ್ಷಿಸಿ ಸ್ವಮೌಲ್ಯಮಾಪನ ಮಾಡ್ಕೊಳ್ಬೋದು. ಇದರಿಂದ ಏನಾಗುತ್ತೆ ಪ್ಲಸ್ ಪಾಯಿಂಟ್ ಅಂದರೆ ಸ್ವಮೌಲ್ಯಮಾಪನಕ್ಕೆ ಸ್ವಮೌಲ್ಯಮಾಪನಕ್ಕೆ ಅನುಕೂಲ ಆಗುತ್ತೆ, ಸರಿನಾ? ತನ್ನ ತರಗ ಶಿಕ್ಷಕ ತನ್ನ ತರಗತಿ ಬೋಧನೆಯಲ್ಲಿ ಬೋಧನೆಯ ಸಫಲತೆ ಮತ್ತು ವಿಫಲತೆಗಳನ್ನು ವಿಶ್ಲೇಷಿಸಿ ಈ ವಿಧಾನದಿಂದ ಆತ ಏನು ಮಾಡ್ಬೋದು, ಸ್ವಮೌಲ್ಯಮಾಪನವನ್ನು ಮಾಡ್ಕೊಳ್ಬೋದು. ಇದು ಏನು ಪ್ಲಸ್ ಪಾಯಿಂಟು. ನೆಕ್ಸ್ಟ್ ಇದರ ಒಂದು ಮೈನಸ್ ಗುಣಗಳು ಆಯ್ತಿದು. ಹಾಗಾದರೆ ಇದರ ಒಂದು ಮಿತಿಗಳನ್ನ ನಾವು ನೋಡೋದಾದರೆ ಇದು ಏನಲ್ಲ, ವೈಜ್ಞಾನಿಕ ವಿಧಾನ ಅಲ್ಲ. ಸೊ ಇದೇನು ವೈಜ್ಞಾನಿಕ ವಿಧಾನವಲ್ಲ, ವೈಜ್ಞಾನಿಕ ವಿಧಾನವಲ್ಲ, ಸರಿನಾ? ಇದರ ಮಿತಿಗಳನ್ನ ನೋಡೋದಾದರೆ ಇದು ವೈಜ್ಞಾನಿಕ ವಿಧಾನ ಅಲ್ಲ. ಪ್ಲಸ್ ಪಾಯಿಂಟ್ ಏನು, ಸ್ವಮೌಲ್ಯಮಾಪನ ಮಾಡ್ಕೊಳ್ಳಿಕ್ಕೆ ಇದು ತುಂಬಾ ಒಳ್ಳೆಯ ವಿಧಾನ. ಯಾವುದು? ಅಂತರವಲೋಕನ ವಿಧಾನ, ಸರಿನಾ?
ನೆಕ್ಸ್ಟ್ ಈಗ ಮೂರನೇದಾಗಿ ನಾವು ಯಾವ ವಿಧಾನವನ್ನು ನೋಡ್ತಾ ಹೋಗೋಣ, ವ್ಯಕ್ತಿ ಅಧ್ಯಯನ. ಸೊ ವ್ಯಕ್ತಿ ಅಧ್ಯಯನ ಅಂದರೆ ಹೆಸರಲ್ಲೇ ಗೊತ್ತಾಗುತ್ತೆ, ವ್ಯಕ್ತಿ, ಒಬ್ಬ ವ್ಯಕ್ತಿ, ವ್ಯಕ್ತಿಯ ಬಗ್ಗೆ ಆಳವಾದ ಮಾಹಿತಿಯನ್ನು ಸಂಗ್ರಹಿಸುವುದು ಅಲ್ವಾ. ಇಲ್ಲಿ ನೋಡಿ, ವ್ಯಕ್ತಿ ಅಧ್ಯಯನವು ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಬಗ್ಗೆ ಆಳವಾದ ಅಧ್ಯಯನವನ್ನು ಇದೇನು ಮಾಡುತ್ತೆ, ಒಳಗೊಳ್ಳುತ್ತೆ. ಸೊ ಈ ವಿಧಾನದಲ್ಲಿ ಒಬ್ಬ ವರ್ತನಾ ಸಮಸ್ಯೆ ಉಳ್ಳಂತಹ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ಸಂಸ್ಥೆ ಆಗಿರ್ಬೋದು, ಇದರ ಬಗ್ಗೆ ನಾವು ಏನು ಮಾಡ್ತೀವಿ, ಫಸ್ಟು ನಮಗೇನಾದರೂ ಅಧ್ಯಯನ ಮಾಡ್ತಿದ್ವಿ, ಒಬ್ಬ ವ್ಯಕ್ತಿ ಬಗ್ಗೆ ನಾವು ಏನಾದರೂ ಅಧ್ಯಯನ ಮಾಡ್ತಿದ್ವಿ ಆತನ ಬಗ್ಗೆ ಅಂದಾಗ ಫಸ್ಟ್ ನಮಗೆ ಆಲ್ರೆಡಿ ಗೊತ್ತಿರುತ್ತೆ ಈತ ಸಮಸ್ಯಾತ್ಮಕ ವ್ಯಕ್ತಿ ಅಂತ. ಸೊ ಹಾಗಾಗಿ ಆತನ ಬಗ್ಗೆ ಫಸ್ಟ್ ಏನು ಮಾಡ್ತೀವಿ, ಪೂರ್ಣವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡ್ತೀವಿ, ಆತನ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡ್ತೀವಿ. ಆಮೇಲೆ ಆತನ ನ್ಯೂನ್ಯತೆಗಳಿಗೆ, ಸಮಸ್ಯೆಗಳಿಗೆ ಏನು ಕಾರಣ ಅನ್ನೋದನ್ನು ನಾವು ಕಾರಣವನ್ನು ಏನು ಮಾಡ್ತೀವಿ, ಪತ್ತೆ ಹಚ್ತೀವಿ. ಮೂಲವಾಗಿ ಏನು ಕಾರಣ ಅನ್ನೋದನ್ನು ಕಾರಣವನ್ನು ಪತ್ತೆ ಹಚ್ಚಿ ನಂತರ ಏನು ಮಾಡ್ತೀವಿ, ಸೂಕ್ತ ನಿವಾರಣಾ ಕ್ರಮಗಳನ್ನ ಏನು ಮಾಡ್ತೀವಿ, ಪರಿಹಾರವನ್ನು ಕೈಗೊಳ್ತೀವಿ. ಯಾವುದ್ರಲ್ಲಿ? ವ್ಯಕ್ತಿ ಅಧ್ಯಯನ ವಿಧಾನದಲ್ಲಿ, ಸರಿನಾ? ಹಾಗಾಗಿ ಈ ವಿಧಾನವನ್ನು ನಾವು ನೋಡೋದಾದರೆ ಏನು, ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಏನಾಗಿರತ್ತಿದು ಆಳವಾದ ಅಧ್ಯಯನ, ಆಳವಾದ ಅಧ್ಯಯನ, ಆಳವಾದ ಅಧ್ಯಯನ ಆಗಿರುತ್ತೆ. ಯಾರ್ದು? ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಅಲ್ವಾ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ, ಇದರ ಒಂದು ಆಳವಾದ ಅಧ್ಯಯನ ಆಗಿರುತ್ತೆ. ತರಗತಿಯಲ್ಲಿ ನೋಡೋದಾದರೆ ನಾವು ಕಲಿಕೆಯಲ್ಲಿ ತುಂಬ ನಿರಾಸಕ್ತನಾಗಿರುವಂತಹ ವಿದ್ಯಾರ್ಥಿ ಆಗಿರ್ಬೋದು, ಬಾಲಪರಾಧಿ ಆಗಿರ್ಬೋದು ಅಲ್ವಾ, ಅಶಿಸ್ತಿನ ಮಗು ಆಗಿರ್ಬೋದು, ನಿರ್ದಿಷ್ಟ ವಿಷಯದ ಕಲಿಕೆಯಲ್ಲಿ ಹಿಂದುಳಿದಿರುವಂಥ ಮಗು ಆಗಿರ್ಬೋದು, ವರ್ತನಾ ಸಮಸ್ಯೆಯನ್ನು ಹೊಂದಿರುವಂತಹ ಮಗು ಆಗಿರ್ಬೋದು ಅಲ್ವಾ, ವರ್ತನಾ ಸಮಸ್ಯೆಯನ್ನು ಹೊಂದಿರುವಂಥ ಮಗು ಆಗಿರ್ಬೋದು. ಎಲ್ಲ ಮಕ್ಕಳಿಗೆ ಏನು ಮಾಡ್ತೀವಿ, ಫಸ್ಟ್ ನಾವೇನು ಮಾಡ್ತೀವಿ, ಫಸ್ಟು ಆತನ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತೀವಿ, ನಂತರ ಕಾರಣಗಳನ್ನ ಪತ್ತೆ ಹಚ್ತೀವಿ, ಅನ್ ಆತನಲ್ಲಿ ಆ ವರ್ತನೆ ಬರಲಿಕ್ಕೆ ಏನು ಕಾರಣ ಅಂತ ಕಾರಣವನ್ನು ಪತ್ತೆ ಹಚ್ತೀವಿ. ಆಮೇಲೆ ಸೂಕ್ತ ನಿವಾರಣಾ ಕ್ರಮಗಳನ್ನು, ಪರಿಹಾರವನ್ನು ಈ ವಿಧಾನದಲ್ಲಿ ಕೈಗೊಳ್ತೀವಿ. ಹಾಗಾಗಿ ಈ ವಿಧಾನ ಯಾರ್ಯಾರಿಗೆ ಬಳಸ್ಬೋದು, ಯಾರಿಗೆ ಈ ವಿಧಾನ ಹೆಚ್ಚು ಇದು ಅಂತ ನೋಡೋದಾದರೆ ನಾವು ಒಂದು ಅಶಿಸ್ತಿನ ಮಗು, ಯಾರಿಗೆ ಅಶಿಸ್ತಿನ ಅಶಿಸ್ತಿನ ಮಗು ಅಲ್ವಾ. ಮತ್ತು ಏನು ಕಲಿಕೆಯಲ್ಲಿ ನಿರಾಸಕ್ತಿ, ಕಲಿಕೆಯಲ್ಲಿ ಕಲಿಕೆಯಲ್ಲಿ ನಿರಾಸಕ್ತಿ, ಸರಿನಾ? ಕಲಿಕೆಯಲ್ಲಿ ನಿರಾಸಕ್ತನಾಗಿರುವಂತಹ ಮಗುಗೆ, ಬಾಲಪರಾಧಿಗೆ ಅಲ್ವಾ.
ಬಾಲಪರಾಧಿಗಳು, ಈ ರೀತಿ ಇರುವಂತಹ ವ್ಯಕ್ತಿಗಳಿಗೆ ನಾವೇನು ಮಾಡ್ಬೋದು, ಈ ವಿಧಾನವನ್ನು ನಾವು ಬಳಸ್ಕೊಳ್ಳೋದ್ರ ಮೂಲಕ ಸೂಕ್ತ ಪರಿಹಾರ ಕ್ರಮವನ್ನು ಕೈಗೊಳ್ಳಬಹುದು. ವ್ಯಕ್ತಿ ಅಧ್ಯಯನ. ಹಾಗಾದರೆ ಈ ಒಂದು ವ್ಯಕ್ತಿ ಅಧ್ಯಯನ ವಿಧಾನದ ಪ್ರತಿಪಾದಕರು ಯಾರು ಅಂತ ನಾವು ನೋಡೋದಾದರೆ ಯಾರು? D F D F T Brooks ಅಂತ, ಸರಿನಾ? ಈ ವಿಧಾನದ ಪ್ರತಿಪಾದಕರು. ಯಾವ ವಿಧಾನ? ವ್ಯಕ್ತಿ ಅಧ್ಯಯನ. ಹಾಗಾದರೆ ಈ ವಿಧಾನ ಪ್ರಮುಖವಾಗಿ ಎರಡು ಹಂತಗಳನ್ನ ಒಳಗೊಂಡಿರುತ್ತೆ. ಯಾವುದು ಎರಡು ಹಂತಗಳು? ಯಾವುದು ಎರಡು ಹಂತಗಳನ್ನ ಒಳಗೊಂಡಿರುತ್ತೆ ಈ ವಿಧಾನ ಅಂದರೆ, ಒಂದು ನೈದಾನಿಕತೆಯ ಕತೆಯ ಹಂತ, ಇನ್ನೊಂದು ಯಾವುದು? ಸುಧಾರಣೆಯ ಹಂತ. ಎಕ್ಸಾಮಲ್ಲಿ ಕೇಳ್ಬೋದು, ನೈದಾನಿಕತೆಯ ಹಂತ ಅಂತ ಕೇಳಿದ್ರೆ ಅದು ಯಾವ ವಿಧಾನವನ್ನು ಒಳಗೊಂಡಿರುತ್ತೆ? ವ್ಯಕ್ತಿ ಅಧ್ಯಯನ ವಿಧಾನವನ್ನು ಒಳಗೊಂಡಿರುತ್ತೆ. ಯಾವುದು? ನೈದಾನಿಕತೆಯ ವಿಧಾನ. ಇದನ್ನು ನೈದಾನಿಕತೆಯ ವಿಧಾನ ಅಂತಲೂ ಕೂಡ ನಾವೇನು ಮಾಡ್ಬೋದು, ಕರಿಬಹುದು. ನೆಕ್ಸ್ಟು ಮುಂದಿನ ಒಂದು ವಿಧಾನದ ಬಗ್ಗೆ ನೋಡ್ತಾ ಹೋಗೋಣ. ಅದು ಯಾವುದು? ಪ್ರಾಯೋಗಿಕ ವಿಧಾನ. ಮುಂದೆ ನಾಲ್ಕನೇದಾಗಿ ನಾವು ಯಾವ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ? ಪ್ರಾಯೋಗಿಕ ವಿಧಾನ, ಸರಿನಾ? ಪ್ರಾಯೋಗಿಕ ವಿಧಾನ. ಈ ಪ್ರಾಯೋಗಿಕ ವಿಧಾನ ಏನಿದೆಯಲ್ಲ, ಈ ಪ್ರಾಯೋಗಿಕ ವಿಧಾನ ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುತ್ತೆ. ಸೊ ವರ್ತನಾವಾದಿಗಳ ಮಹತ್ತರವಾದ ಕೊಡುಗೆ ಅಂದರೆ ಏನಪ್ಪ? ಈ ಪ್ರಾಯೋಗಿಕ ವಿಧಾನ. ಈ ವಿಧಾನ ಏನು ಮಾಡುತ್ತೆ? ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ, ಏನು ವಸ್ತು ನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುತ್ತದೆ, ಸರಿನಾ? ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನವನ್ನು ಮಾಡುತ್ತೆ. ಯಾವುದು? ಪ್ರಾಯೋಗಿಕ ವಿಧಾನ. ಇದು ವರ್ತನಾವಾದಿಗಳ ಒಂದು ಮಹತ್ತರವಾದಂತಹ ಕೊಡುಗೆ ಅಂತಲೇ ಹೇಳ್ಬೋದು. ಯಾವುದು? ಈ ಪ್ರಾಯೋಗಿಕ ವಿಧಾನ. ಹಾಗಾದರೆ ಇದರ ಪ್ರತಿಪಾದಕರು ಯಾರು ಅಂತ ನಾವು ನೋಡೋದಾದರೆ ವೂಂಟ್, ವಿ ವಿಲ್ಹೆಲ್ಮ್ ವೂಂಟ್, ಸರಿನಾ? ಇದು ಡಿ ಎಫ್ ಟಿ ಬುಕ್ಕು, ಇದು ಇ ಬಿ ಟಿಶ್ನರು, ನೆಕ್ಸ್ಟ್ ಇದು ವೂಂಟ್.
ಇದರಲ್ಲಿ ಈ ವಿಧಾನದಲ್ಲಿ ನಾವು ಪ್ರಮುಖವಾಗಿ ಏನು ನೋಡ್ತೀವಪ್ಪ ಅಂದರೆ ಚರಾಂಶಗಳನ್ನ ನೋಡ್ತೀವಿ, ಸರಿನಾ? ಚರಾಂಶಗಳು ಅಂತ ಏನಾದರೂ ಬಂತು, ಕ್ವಶನ್ ಬಂದಿತ್ತು ಅಂದರೆ, ಚರಾಂಶಗಳ ಬಗ್ಗೆ ಏನಾದರೂ ಕ್ವಶನ್ ಬಂದಿತ್ತು, ಪದ ಬಳಸಿದ್ರು ಅಂತ ಅಂದರೆ ಅಲ್ಲಿ ನಾವು ಅಂಡರ್ಸ್ಟುಡ್ ಮಾಡ್ಕೊಂಡ್ಬಿಡ್ಬೇಕು. ಚರಾಂಶ ಅಂತ ಬಂದರೂ ಕೂಡ ಪ್ರಾಯೋಗಿಕ ವಿಧಾನ, ನೈದಾನಿಕತೆಯ ಅಂತ ಬಂದರೂ ಕೂಡ ಅದು ಯಾವುದು ಸಂಬಂಧಿಸಿರುತ್ತೆ? ವ್ಯಕ್ತಿ ಅಧ್ಯಯನಕ್ಕೆ. ಆಮೇಲೆ ಸಿಂಹಾವಲೋಕನ, ಆತ್ಮ ಸಾಕ್ಷಾತ್ಕಾರ, ಆತ್ಮವಿಮರ್ಶೆ, ಈ ರೀತಿ ಪದಗಳು ಬಂದಾಗ ಅದು ಅಂತರವಲೋಕನಕ್ಕೆ ಸಂಬಂಧಪಟ್ಟಿದೆ ಅಂತೇಳ್ಬಿಟ್ಟು ನಾವು ಈ ರೀತಿ ಏನು ಮಾಡಬೇಕಾಗತ್ತೆ, ಅದನ್ನು ಅಣ್ ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ ಸ್ನೇಹಿತರೆ. ಈ ಈ ಪ್ರಾಯೋಗಿಕ ವಿಧಾನವು ಕನಿಷ್ಠ ಏನಾಗಿರುತ್ತೆ, ಇಬ್ಬರು ವ್ಯಕ್ತಿಗಳನ್ನ ಒಳಗೊಂಡಿರುತ್ತೆ. ಒಂದು ಪ್ರಯೋಗಕ್ಕೆ ಒಳಪಡುವಂತಹ ವ್ಯಕ್ತಿ, ಇನ್ನೊಬ್ಬ ಪ್ರಯೋಗವನ್ನು ನಡೆಸುವಂತಹ ವ್ಯಕ್ತಿ, ಸರಿನಾ? ಪ್ರಯೋಗ ನಡೆಸುವ ವ್ಯಕ್ತಿ, ಪ್ರಯೋಗಕ್ಕೆ ಒಳಗಾಗುವಂತಹ ವ್ಯಕ್ತಿ. ಪ್ರಾಯೋಗಿಕ ವಿಧಾನದ ಯಶಸ್ಸಿಗೆ ಪ್ರಮುಖವಾದಂತಹ ಕಾರಣ ಏನು, ಯಶಸ್ಸಿಗೆ ಪ್ರಮುಖವಾದದ್ದು ಯಾವುದಪ್ಪ ಅಂದರೆ ಚರಾಂಶಗಳ ನಿಯಂತ್ರಣ. ಏನು? ಚರಾಂಶಗಳ ಚರಾಂಶಗಳ ನಿಯಂತ್ರಣ, ಸರಿನಾ? ಸೊ ನಮಗೆ ಚರಾಂಶಗಳು ಅಂತ ಬಂದರೂ ಕೂಡ ನಮಗೆ ಅಂಡರ್ಸ್ಟುಡ್ ಆಗಬೇಕು, ಏನಿದು ಪ್ರಾಯೋಗಿಕ ವಿಧಾನ ಅಂತ ಗೊತ್ತಾಗ್ಬಿಡ್ಬೇಕು. ಈ ಚರಾಂಶಗಳ ನಿಯಂತ್ರಣದಲ್ಲಿ ಜೀವಿಯನ್ನು ನಾವು ಪ್ರಯೋಗಕ್ಕೆ ಒಳಪಡಿಸಿದಾಗ ಆತನ ಮೇಲೆ ಅಥವಾ ಆ ಜೀವಿಯ ಮೇಲೆ ಹಸಿವು ಇರ್ಬೋದು, ಪೌಷ್ಟಿಕಾಂಶದ ಆಹಾರ ಇರ್ಬೋದು, ವಯಸ್ಸು ಇರ್ಬೋದು, ಲಿಂಗ ಇರ್ಬೋದು, ಬೇರೆ ಬೇರೆ ಅಂತಹ ಏನು ವಾತಾವರಣ, ಸನ್ನಿವೇಶ ಇವೆಲ್ಲ ಏನು ಪ್ರಭಾವ ಬೀಳ ಬೀರುತ್ತಲ್ಲ ಅವನ್ನೆಲ್ಲವನ್ನು ನಾವು ಏನು ಮಾಡ್ಬೋದು, ನಿಯಂತ್ರಿಸಬಹುದು. ಸೊ ಈ ವಿಧಾನದಲ್ಲಿ ಅವೆಲ್ಲವನ್ನು ನಮಗೆ ನಿಯಂತ್ರಿಸೋಕ್ಕೆ ಅವಕಾಶ ಇದೆ. ಸ್ವತಂತ್ರ ಚರಾಂಶ, ಪರತಂತ್ರ ಚರಾಂಶ ಮಧ್ಯೆ ಬರುವಂಥ ಈ ಅಂಶಗಳನ್ನ ನಾವು ಏನಂತ ಕರಿತೀವಪ್ಪ ಅಂದರೆ ಅಸಂಗತ ಚರಾಂಶಗಳು ಅಂತ ಕರಿತೀವಿ. ಈಗ ಒಂದು ಉದಾಹರಣೆಯಲ್ಲಿ ನೋಡ್ತಾ ಹೋಗೋಣ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯ ಮೇಲೆ, ಯಾವುದರ ಮೇಲೆ ನೋಡಿ ಇಲ್ಲಿ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯ ಮೇಲೆ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯ ಮೇಲೆ ಶೈಕ್ಷಣಿಕ ಸಾಧನೆಯ ಮೇಲೆ ಬುದ್ಧಿಶಕ್ತಿಯ ಪ್ರಭಾವ, ಯಾವುದರ ಪ್ರಭಾವ ಇದ್ರ ಮೇಲೆ? ಬುದ್ಧಿಶಕ್ತಿಯ ಶಕ್ತಿಯ ಪ್ರಭಾವ, ಸರಿನಾ? ಶೈಕ್ಷಣಿಕ ಸಾಧನೆಯ ಮೇಲೆ ಬುದ್ಧಿಶಕ್ತಿಯ ಪ್ರಭಾವವನ್ನು ನಾವು ಅಧ್ಯಯನ ಮಾಡೋಕ್ಕೆ ಇಚ್ಛಿಸಿದ್ದೀವಿ, ಬಯಸಿದ್ದೀವಿ, ಪ್ರಯತ್ನ ಪಟ್ಟಿದ್ದೀವಿ ಅಂದರೆ ಇದನ್ನು ನಾವು ಇಲ್ಲಿ ನೋಡೋದಾದರೆ ಈಗ ಇದನ್ನು ನೋಡೋದಾದರೆ ನಾವಿಲ್ಲಿ ಯಾವುದರ ಪ್ರಭಾವವನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಇಲ್ಲಿ ನೋಡೋದಾದರೆ ನಾವು ಯಾವುದರ ಪ್ರಭಾವವನ್ನು ಅಧ್ಯಯನ ಮಾಡ್ತೀವಿ ಅದು ಯಾವಾಗಲೂ ಕೂಡ ಸ್ವತಂತ್ರ ಚರಾಂಶವಾಗಿರುತ್ತೆ. ಯಾವುದರ ಪ್ರಭಾವವನ್ನು ನಾವು ನೋಡ್ತಿದ್ದೀವಿ? ಮೇನಾಗಿ ಬುದ್ಧಿಶಕ್ತಿಯ ಪ್ರಭಾವ. ಸೊ ಹಾಗಾದರೆ ಇದು ಏನಾಗಿರುತ್ತಪ್ಪ, ಈ ಬುದ್ಧಿಶಕ್ತಿಯ ಪ್ರಭಾವ ಅನ್ನೋದು ಇನ್ನು ಏನಾಗಿರುತ್ತೆ? ಸ್ವತಂತ್ರ ಸ್ವತಂತ್ರ ಚರಾಂಶ ಆಗಿರುತ್ತೆ. ಸ್ವತಂತ್ರ ಚರಾಂಶ ಯಾವುದರ ಪ್ರಭಾವವನ್ನು ನಾವು ಅಳಿತೀವಲ್ಲ, ಯಾವುದರ ಯಾವುದರ ಪ್ರಭಾವವನ್ನು ಅಳಿತೀವಿ ಅದು ಸ್ವತಂತ್ರ ಚರಾಂಶ. ಯಾವುದರ ಮೇಲೆ ಯಾವುದರ ಮೇಲೆ ಅದು ಪರತಂತ್ರ ಪರತಂತ್ರ ಚರಾಂಶ, ಸರಿನಾ? ಯಾವುದರ ಪ್ರಭಾವವನ್ನು ನೋಡ್ತೀವಿ ಅದು ಸ್ವತಂತ್ರ ಚರಾಂಶ. ಯಾವುದರ ಮೇಲೆ ಅದು ಪ್ರಭಾವ ಬೀರುತ್ತಲ್ಲ ಅದು ಯಾವುದರ ಮೇಲೆ ನಾವು ನೋಡ್ತೀವಿ ಅದು ಪರತಂತ್ರ ಚರಾಂಶ. ಇದ್ರ ಮಧ್ಯೆ ಹಲವಾರು ಚರಾಂಶಗಳು ಬರ್ತವೆ. ಅದನ್ನು ನಾವು ಏನಂತ ಕರಿತೀವಿ? ಈ ಪರತಂತ್ರ ಚರಾಂಶದ ಮೇಲೆ ಇನ್ನೂ ಹಲವಾರು ಅಂಶಗಳು ಪ್ರಭಾವ ಬೀರ್ತವೆ. ಆದರೆ ನಾವು ಅವನ್ನೆಲ್ಲ ನಿಯಂತ್ರಿಸ್ಬೋದು. ಇದರಲ್ಲಿ ಏನು ಮಾಡೋದು, ಪ್ರಾಯೋಗಿಕ ವಿಧಾನದಲ್ಲಿ ಅದನ್ನು ನಾವು ನಿಯಂತ್ರಿಸಬಹುದು. ಹಾಗಾಗಿ ನಾವು ಈ ಪರತಂತ್ರ ಚರಾಂಶ ಯಾವುದರ ಮೇಲೆ ಯಾವುದರ ಪ್ರಭಾವವನ್ನು ಯಾವುದರ ಮೇಲೆ ನಾವು ಅಧ್ಯಯನ ಮಾಡ್ತೀವಲ್ಲ ಅದನ್ನು ಒಂದನ್ನೇ ತಗೊಂಡು ಉಳಿದಂತಹ ಅಂಶಗಳನ್ನ ನಾವು ಏನು ಮಾಡ್ಬೋದು, ನಿಯಂತ್ರಿಸ್ಬೋದು. ಅದನ್ನು ಏನಂತ ಕರಿತೀವಿ ನಾವು? ಅಸಂಗತ ಚರಾಂಶ. ಅದನ್ನು ಏನಂತ ಕರಿತೀವಿ? ಅಸಂಗತ ಚರಾಂಶ ಅಂತೇಳ್ಬಿಟ್ಟು ಕರಿತೀವಿ, ಸರಿನಾ? ಇಲ್ಲಿ ನೋಡೋದಾದರೆ ಸ್ವತಂತ್ರ ಚರಾಂಶ ಯಾವುದು? ಬುದ್ಧಿಶಕ್ತಿಯ ಪ್ರಭಾವ. ಸ್ವತಂತ್ರ ಚರಾಂಶ ಯಾವುದು? ಬುದ್ಧಿಶಕ್ತಿಯ ಬುದ್ಧಿಶಕ್ತಿಯ ಬುದ್ಧಿಶಕ್ತಿ ಬುದ್ಧಿಶಕ್ತಿಯ ಪ್ರಭಾವ. ಇದರಲ್ಲಿ ಯಾವುದು ಸ್ವತಂತ್ರ ಚರಾಂಶ? ಬುದ್ಧಿಶಕ್ತಿ. ಸೊ ಯಾವ ಯಾವುದು ಪ್ರಭಾವ ಬೀರುತ್ತಲ್ಲ, ಯಾವುದು ಪ್ರಭಾವ ಬೀರುತ್ತಲ್ಲ ಅದು ಸ್ವತಂತ್ರ ಚರಾಂಶ ಆಗಿರುತ್ತೆ, ಸರಿನಾ? ಯಾವುದು ಯಾವುದರ ಪ್ರಭಾವವನ್ನು ನಾವು ಅಧ್ಯಯನ ಮಾಡ್ತೀವಿ ಅದು ಬುದ್ ಸ್ವತಂತ್ರ ಚರಾಂಶವಾಗುತ್ತೆ. ಯಾವುದರ ಮೇಲೆ ಇದು ಪ್ರಭಾವ ಬೀರುತ್ತೆ? ಬುದ್ಧಿಶಕ್ತಿ ಯಾವುದರ ಮೇಲೆ ಪ್ರಭಾವ ಬೀರುತ್ತೆ? ಶೈಕ್ಷಣಿಕ ಸಾಧನೆ, ಶೈಕ್ಷಣಿಕ ಸಾಧನೆ. ಸೊ ಹಾಗಾದರೆ ಇದೇನು? ಪರತಂತ್ರ ಚರಾಂಶ, ಸರಿನಾ? ಇದು ಪರತಂತ್ರ ಚರಾಂಶ ಆಗಿರುತ್ತೆ. ಈ ಅಸಂಗತ ಸ ಚರಾಂಶದಲ್ಲಿ ಏನೇನು ಬರುತ್ತಪ್ಪ ಅಂದರೆ ಶೈಕ್ಷಣಿಕ ಸಾಧನೆಯ ಮೇಲೆ, ಈ ಶೈಕ್ಷಣಿಕ ಸಾಧನೆಯ ಮೇಲೆ ಬರೀ ಬುದ್ಧಿಶಕ್ತಿ ಒಂದೇ ಪ್ರಭಾವ ಬೀರೋದಿಲ್ಲ, ಸರಿನಾ? ಬುದ್ಧಿಶಕ್ತಿ ಒಂದೇ ಪ್ರಭಾವ ಬೀರೋದಿಲ್ಲ, ಇದ್ರ ಮೇಲೆ ಇನ್ನೂ ಹಲವಾರು ಅಂಶಗಳು ಪ್ರಭಾವ ಬೀರೋದನ್ನು ನಾವು ಕಾಣ್ಬೋದು. ಹೌದು, ಯಾವುದೇ ಅಪ್ಪ ಯಾವುದ್ಯಾವುದಪ್ಪ ಅಂದರೆ ಅಭ್ಯಾಸ ಕ್ರಮ, ಅಲ್ವಾ? ಅಭ್ಯಾಸ ಕ್ರಮ, ಅವರು ಹೇಗೆ ಅಭ್ಯಾಸವನ್ನು ಮಾಡ್ತಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವುದರ ಶೈಕ್ಷಣಿಕ ಸಾಧನೆಯ ಮೇಲೆ. ಆದರೆ ನಾವು ಇವನ್ನೆಲ್ಲವನ್ನು ಬಿಟ್ಟು ಯಾವ ಒಂದು ಅಂಶವನ್ನು ಮಾತ್ರ ಪರಿಗಣಿಸ್ತೀವಿ, ಯಾವ ಒಂದು ಅಂಶದ ಪ್ರಭಾವವನ್ನು ಮಾತ್ರ ಪರಿಗಣಿಸ್ತೀವಿ, ಬುದ್ಧಿಶಕ್ತಿಯ ಪ್ರಭಾವವನ್ನು ಮಾತ್ರ ಪರಿಗಣಿಸ್ತೀವಿ. ಆದರೆ ಇದರಲ್ಲಿ ಅಸಂಗ ಇವನ್ನೆಲ್ಲ ಯಾವುದಕ್ಕೆ ಸೇರಿಸ್ತೀವಿ ನಾವು? ಅಸಂಗತ ಚರಾಂಶದಲ್ಲಿ ತಗೊಂಡು ಇದನ್ನು ನಾವು ನಿಯಂತ್ರಿಸ್ತೀವಿ, ಸರಿನಾ? ಇದರಲ್ಲಿ ಅಭ್ಯಾಸ ಕ್ರಮ ಆಗಿರ್ಬೋದು, ವಯಸ್ಸು ಆಗಿರ್ಬೋದು, ಲಿಂಗ ಆಗಿರ್ಬೋದು, ಆಮೇಲೆ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ, ಸರಿನಾ? ಮತ್ತು ಶಾಲಾ ವಿಧಗಳು, ಇವೆಲ್ಲ ಕೂಡ ಯಾವುದ್ರ ಮೇಲೆ ಪ್ರಭಾವ ಬೀರುತ್ತೆ? ಇವೆಲ್ಲದೂ ಕೂಡ ಯಾವುದ್ರ ಮೇಲೆ ಪ್ರಭಾವ ಬೀರ್ತವೆ? ಇವೆಲ್ಲದೂ ಕೂಡ ಈ ಶೈಕ್ಷಣಿಕ ಸಾಧನೆ ಮೇಲೆ ಪ್ರಭಾವ ಬೀರ್ತವೆ. ಆದರೆ ನಾವು ಇದನ್ನು ಏನು ಮಾಡ್ತೀವಿ? ಅಸಂಗತ ಚರಾಂಶ ಅಂತೀವಿ. ಅಂದರೆ ಇದನ್ನು ನಾವೇನು ಮಾಡಲ್ಲ, ಇಲ್ಲಿ ಪರಿಗಣಿಸೋದಿಲ್ಲ. ನಾವು ಬರೀ ಯಾವುದರ ಒಂದು ಪ್ರಭಾವವನ್ನು ಅಷ್ಟೇ ನೋಡ್ತೀವಿ, ಬುದ್ಧಿಶಕ್ತಿಯ ಪ್ರಭಾವವನ್ನು ಮಾತ್ರ ಇಲ್ಲಿ ಗಮನಿಸ್ತೀವಿ, ಮಾ ಬುದ್ಧಿಶಕ್ತಿಯ ಪ್ರಭಾವವನ್ನು ಮಾತ್ರ ಇಲ್ಲಿ ನೋಡ್ತೀವಿ, ಸರಿನಾ? ಹಾಗಾಗಿ ಈ ವಿಧಾನದಲ್ಲಿ ನಾವು ನೋಡೋದಾದರೆ ಇದು ಈ ಸ್ವಾತಂತ್ರ್ಯ ಚರಾಂಶ ಉದ್ದೀಪನವಾದರೆ ಉದ್ದೀಪನ ಇದೇನಾಗಿರುತ್ತೆ? ಅನುಕ್ರಿಯೆ, ಸರಿನಾ? ಇದು ಉದ್ದೀಪನ, ಇದು ಕಾರಣ, ಇದು ಫಲಿತಾಂಶ, ಇದು ಅನುಕ್ರಿಯೆ. ಸ್ವತಂತ್ರ ಚರಾಂಶ ಯಾವಾಗಲೂ ಉದ್ದೀಪನ ಆಗಿರುತ್ತೆ, ಪರತ ಪರತಂತ್ರ ಚರಾಂಶ ಏನಾಗಲೂ ಅನುಕ್ರಿಯೆ ಆಗಿರುತ್ತೆ. ಪರೀಕ್ಷೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಎಕ್ಸಾಂಪಲ್ಸನ್ನು ಕೊಟ್ಬಿಟ್ಟು ಇದರಲ್ಲಿ ಸ್ವತಂತ್ರ ಚರಾಂಶ ಯಾವುದು, ಪರತಂತ್ರ ಚರಾಂಶ ಯಾವುದು ಅಂತಲೂ ಕೂಡ ಕೇಳ್ಬೋದು ಸ್ನೇಹಿತರೆ. ಒಟ್ಟು ಚರಾಂಶ ಅಂದರೂ ಕೂಡ ನಮಗೆ ಏನಾಗಬೇಕು, ಪ್ರಾಯೋಗಿಕ ವಿಧಾನ ಅನ್ನೋದು ಫ್ಲಾಶ್ ಆಗಬೇಕು. ನೆಕ್ಸ್ಟ್ ಈಗ ನಾವು ನೋಡೋದಾದರೆ ಐದು ಸಂದರ್ಶನ ವಿಧಾನ. ಯಾವ ವಿಧಾನವನ್ನು ನೋಡ್ಬೋದು? ಸಂದರ್ಶನ ವಿಧಾನ, ಸರಿನಾ? ಸಂದರ್ಶನ ವಿಧಾನದಲ್ಲಿ ಸಂದರ್ಶನವನ್ನು ವ್ಯಕ್ತಿಗಳ ಹೊಂದಾಣಿಕೆ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಹಾಗೂ ವ್ಯಕ್ತಿಗಳ ಮನೋಧೋರಣೆ, ಆಸಕ್ತಿ, ಮೌಲ್ಯಗಳನ್ನು ತಿಳಿಯೋಕ್ಕೆ ಈ ಸಂದರ್ಶನ ವಿಧಾನವನ್ನು ಏನು ಮಾಡ್ಬೋದು, ಬಳಸ್ಬೋದು. ಅಷ್ಟೇ ಅಲ್ಲದೆ ಹದಿಹರೆಯದವರಲ್ಲಿ ಕಂಡುಬರುವಂಥ ಮಾನಸಿಕ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲು ಸಂದರ್ಶನ ವಿಧಾನವನ್ನು ನಾವು ಬಳಸಬಹುದಾಗಿದೆ. ಈ ಪರೀಕ್ಷಾ ವಿಧಾನವನ್ನು ಬಳಸೋದ್ರ ಮೂಲಕ ಮಕ್ಕಳ ಸಾಮರ್ಥ್ಯಗಳು, ಆಸಕ್ತಿಗಳು ಹಾಗೂ ಮನೋಭಾವಗಳನ್ನು ಅಳಿಬೋದು ಈ ಪರೀಕ್ಷಾ ವಿಧಾನದ ಮೂಲಕ. ಈ ವಿಧಾನವನ್ನು ಮಾಡಲಿಕ್ಕೆ, ಈ ಪರೀಕ್ಷಾ ವಿಧಾನವನ್ನು ಕೈಗೊಳ್ಳಲಿಕ್ಕೆ ಯಾವುದೇ ಪ್ರಯೋಗಶಾಲೆಯ ಪ್ರಾಯೋಗಿಕ ಉಪಕರಣಗಳ ಅವಶ್ಯಕತೆ ಇರೋದಿಲ್ಲ. ಯಾವುದೇ ಉಪಕರಣಗಳ ಸಹಾಯವನ್ನು ಇಲ್ಲದೇ ಮನೋಶಾಸ್ತ್ರಜ್ಞರು ಏನು ಮಾಡ್ತಾರೆ, ಪರೀಕ್ಷೆಗಳನ್ನು ಉಪಯೋಗಿಸಿ ಪರೀಕ್ಷೆಗಳನ್ನ ಮಾಡೋದ್ರ ಮೂಲಕ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತಾರೆ. ಸರಿನಾ? ಇಲ್ಲಿ ಪರೀಕ್ಷಾ ವಿಧಾನದಲ್ಲಿ ಆಲ್ಮೋಸ್ಟ್ ಒಂದು ಕ್ವಶನ್ ಬರುತ್ತೆ ಈ ವಿಧಾನಕ್ಕೆ ಸಂಬಂಧಿಸಿದಂತೆ. ಅದು ಯಾವುದಂತ ನೋಡೋದಾದರೆ ಪರೀಕ್ಷಾ ತಂತ್ರಗಳು. ಪರೀಕ್ಷಾ ತಂತ್ರಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಪರೀಕ್ಷಾ ತಂತ್ರಗಳನ್ನ ನೋಡ್ಬೋದು. ಪರೀಕ್ಷಾ ತಂತ್ರಗಳು, ಸರಿನಾ? ಈ ನಾಲ್ಕು ಪರೀಕ್ಷಾ ತಂತ್ರಗಳನ್ನ one by one order wise ಕೇಳ್ತಾರೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಒಂದು ಸಮಂಜಸತೆ, ಇದನ್ನು ಉತ್ತಮ ಪ್ರಶ್ನೆ ಪತ್ರಿಕೆ ಆ ಇದರಲ್ಲೂ ಕ್ವಶನಲ್ಲೂ ಕೇಳ್ತಾರೆ. ವಸ್ತು ನಿಷ್ಠತೆ, ವಿಶ್ವಾಸನೀಯತೆ ಮತ್ತು ಉಪಯೋಗಾರ್ಹತೆ, ಸರಿನಾ? ಈ ನಾಲ್ಕನ್ನು ಅದಲಿ ಬದಲಿ ಮಾಡಿಬಿಟ್ಟು ಆಪ್ಷನ್ಸ್ ಆಗಿ ಕೊಟ್ಟು ಕೇಳ್ತಾರೆ. ಸೊ ಇದನ್ನು ನಾವು ನೋಡ್ಕೊಂಡಿರ್ಬೇಕಾಗತ್ತೆ ಸ್ನೇಹಿತರೆ, ಯಾವುದರಲ್ಲಿ ಪರೀಕ್ಷಾ ವಿಧಾನಕ್ಕೆ ಸಂಬಂಧಪಟ್ಟಂತೆ. ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ ಸಮೀಕ್ಷಾ ವಿಧಾನ. ಸಮೀಕ್ಷಾ ವಿಧಾನ, ಸರಿನಾ? ಈ ವಿಧಾನಕ್ಕೆ ಸಂಬಂಧಪಟ್ಟಂತೆ ಈ ವಿಧಾನವನ್ನು ಏನಂತ ಕರಿತೀವಪ್ಪ ಅಂದರೆ ಸರ್ವೇಕ್ಷಣ, ಸರ್ವೇಕ್ಷಣ ಅಥವಾ ಕ್ಷೇತ್ರ ಅನ್ವೇಷಣ ವಿಧಾನ. ಇದನ್ನು ಸರ್ವೇಕ್ಷಣ ಅಥವಾ ಕ್ಷೇತ್ರ ಅನ್ವೇಷಣ ವಿಧಾನ ಅಂತಲೂ ಕೂಡ ನಾವು ಕರಿತೀವಿ. ಈ ವಿ ಈ ವಿಧಾನದಲ್ಲಿ ಸಮೀಕ್ಷೆ ಕೈಗೊಳ್ಳುವ ವ್ಯಕ್ತಿ ಏನಿರ್ತಾನಲ್ಲ ಆತ ವ್ಯಕ್ತಿಗಳನ್ನು ಅವರ ಸ್ವಾಭಾವಿಕ ಜೀವನದಲ್ಲಿ ವೀಕ್ಷಿಸಿ ತನಗೆ ಬೇಕಾದ ಮಾಹಿತಿಯನ್ನು ಆತ ಏನು ಮಾಡ್ತಾನೆ, ಸಂಗ್ರಹಿಸ್ತಾನೆ. ಈ ವಿಧಾನದಲ್ಲಿ ದತ್ತಾಂಶಗಳನ್ನು ಸಂಗ್ರಹಿಸಲು ಯಾವ ಯಾವ ತಂತ್ರಗಳನ್ನು ಬಳಸ್ಕೊಳ್ಬಹುದು ಅಂತ ನೋಡೋದಾದರೆ ನಾವು ಇಲ್ಲಿ ನೋಡಿ, ಪ್ರಶ್ನಾವಳಿಗಳು. ಈ ವಿಧಾನದಲ್ಲಿ ನಾವು ಯಾವುದನ್ನು ಬಳಸ್ಕೊಳ್ಬೋದು? ಪ್ರಶ್ನಾವಳಿಗಳು ಮತ್ತು ತಪಸೀಲು ಪಟ್ಟಿ, ಆಯಿತಾ? ನೆಕ್ಸ್ಟು ತಪಸೀಲು ಪಟ್ಟಿಗಳು, ವೀಕ್ಷಣೆ, ಸಂದರ್ಶನ, ದರ್ಜಾ ಮಾಪನಿ ದರ್ಜಾ ಮಾಪನಿ ಇತ್ಯಾದಿ ತಂತ್ರಗಳನ್ನ ನಾವು ಈ ವಿಧಾನದಲ್ಲಿ ಬಳಸ್ಕೊಳ್ಬೋದು. ಇತ್ಯಾದಿ ತಂತ್ರಗಳನ್ನ ಈ ವಿಧಾನದಲ್ಲಿ ಬಳಸ್ಕೊಳ್ಳೋದ್ರ ಮೂಲಕ ಸಮೀಕ್ಷಾ ವಿಧಾನವನ್ನು ಮಾಡ್ಬೋದು. ಮತ್ತು ಈ ವಿಧಾನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪ್ರಶ್ನೆ ಬಂದಿದೆ ಸ್ನೇಹಿತರೆ. ಏನಂದರೆ ಉದಾಹರಣೆಯನ್ನು ಕೊಟ್ಬಿಟ್ಟು ಆ್ಯಸ್ it is same ಎಕ್ಸಾಂಪಲೇ ಕೊಟ್ಟಿದ್ದರು. ವಾಮದೇವಪ್ಪ ಬುಕ್ಕಲ್ಲಿದೆಲ್ಲ ಅದೇ ಉದಾಹರಣೆಯನ್ನು ಕೊಟ್ಬಿಟ್ಟು ಒಂದು ಪ್ರಶ್ನೆಯನ್ನು ಕೇಳಿದರು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ತೋರಿಸ್ತೀನಿ. ಇಲ್ಲಿ ನೋಡಿ, ನಾವು ಒಂದು ಹೊಸ ಪಠ್ಯಕ್ರಮವನ್ನು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅಳವಡಿಸುವ ಮುನ್ನ ಅದರ ಬಗ್ಗೆ ಎಂಟನೇ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಮತ್ತು ಆ ವಿಷಯ ಬೋಧಿಸುತ್ತಿರುವ ಶಿಕ್ಷಕರ ಅಭಿಪ್ರಾಯವನ್ನು ನೀವು ಪಡೆಯಲಿಚ್ಛಿಸಿದರೆ ಯಾವ ವಿಧಾನವನ್ನು ನೀವು ಆಯ್ಕೆ ಮಾಡ್ಕೊತೀರಿ? ಆಪ್ಷನ್ಸ್ ಆಗಿಬಿಟ್ಟು ವೀಕ್ಷಣಾ ವಿಧಾನ, ಸಂದರ್ಶನ ವಿಧಾನ, ಪ್ರಾಯೋಗಿಕ ವಿಧಾನ, ಸಮೀಕ್ಷಾ ವಿಧಾನ ಅಂತೇಳ್ಬಿಟ್ಟು ಬಹು ಆಯ್ಕೆಗಳನ್ನ ಕೊಟ್ಟಿದ್ದರು. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ನೋಡ್ಕೊಂಡಿದ್ರೆ ಒಳ್ಳೆಯದು. ಇದ್ರ ಬಗ್ಗೆ ಸಮೀಕ್ಷಾ ವಿಧಾನದ ಬಗ್ಗೆ ಎಕ್ಸಾಂಪಲ್ನ ಕೊಟ್ಟು ಕೇಳಿದರು. ಈ ಒಂದು ಮನೋವಿಜ್ಞಾನದ ವಿಧಾನಗಳನ್ನು ನಾವು ನೋಡೋದಾದರೆ ಇದರಲ್ಲಿ ವೀಕ್ಷಣಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲೇನು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಸ್ವತಂತ್ರ ಸನ್ನಿವೇಶದ ವೀಕ್ಷಣೆಗೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆಯನ್ನು ಒಂದು ಕೇಳಿಬಿಟ್ಟು, ಅಂದರೆ ಈಗ ಒಂದು ಫುಟ್ಬಾಲ್ ಟೀಮನ್ನು ಆಯ್ಕೆ ಮಾಡೋದಾಗಿರ್ಬೋದು ಅಥವಾ ಮಕ್ಕಳ ಒಂದು ಸಮಸ್ಯೆಗಳನ್ನ ಗುರುತಿಸಿ ಈ ಒಂದು ಇದಕ್ಕೆ ಯಾವ ವಿಧಾನದ ಮೂಲಕ ನಾವು ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಈ ವಿಧಾನಕ್ಕೆ ಸಂಬಂಧಪಟ್ಟಂಗೆ ಉದಾಹರಣೆ ಮೇಲೆ ಕ್ವಶನ್ಸನ್ನು ತೆಗೆದಿರೋದನ್ನು ನೋಡ್ಬೋದು. ನೆಕ್ಸ್ಟು ಅಂತರವಲೋಕನ ವಿಧಾನಕ್ಕೆ ಸಂಬಂಧಪಟ್ಟಂತೆ ಆತ್ಮ ಸಾಕ್ಷಾತ್ಕಾರ ಆಗಿರ್ಬೋದು, ವಿಮರ್ಶೆ ಆಗಿರ್ಬೋದು, ಸಿಂಹಾವಲೋಕನ ಅಂದರೆ ಯಾವ ವಿಧಾನ, ವ್ಯಕ್ತಿ ತನ್ನನ್ನು ತಾನು ಸ್ವಮೌಲ್ಯಮಾಪನ ಮಾಡಿಕೊಳ್ಳಿಕ್ಕೆ ಯಾವುದು ಒಳ್ಳೆಯ ವಿಧಾನ, ಸೂಕ್ತವಾದಂಥ ಉದ ವಿಧಾನ ಯಾವುದು, ಈ ಕೆಳಗಿನವುಗಳಲ್ಲಿ ಯಾವುದು ವೈಜ್ಞಾನಿಕ ವಿಧಾನವಲ್ಲ ಅಂತಲೂ ಕೂಡ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ಕೇಳಿರೋದನ್ನು ನೋಡ್ಬೋದು. ಮತ್ತು ವ್ಯಕ್ತಿ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯಾತ್ಮಕ ವ್ಯಕ್ತಿಗೆ ಯಾವ ವಿಧಾನ ಒಂದು ಸೂಕ್ತವಾದ ವಿಧಾನ ಮತ್ತು ಇದರ ಪ್ರತಿಪಾದಕರು ಯಾರು, ನೈದಾನಿಕತೆಯ ವಿಧಾನ, ನೈದಾನಿಕತೆ ಬಂದರೂ ಕೂಡ ನಮಗೆ ಗೊತ್ತಾಗುತ್ತೆ ಅದು ವ್ಯಕ್ತಿ ಅಧ್ಯಯನ ಅಂತ. ಇಲ್ಲೂ ಈ ರೀತಿ ಪ್ರಶ್ನೆಗಳನ್ನ ಕೇಳಿರೋದನ್ನು ನೋಡ್ಬೋದು. ಮತ್ತು ಪ್ರಾಯೋಗಿಕ ವಿಧಾನ ಬಂದಾಗ ಚರಾಂಶಗಳು, ಇದರಲ್ಲಿ ಸ್ವತಂತ್ರ ಚರಾಂಶ ಯಾವುದು, ಪರತಂತ್ರ ಚರಾಂಶ ಯಾವುದು, ಆಮೇಲೆ ಅಸಂಗತ ಚರಾಂಶ ಅಂದರೆ ತಟಸ್ಥವಾಗಿರುವಂಥ ಚರಾಂಶಗಳು ಯಾವುದು ಅಂತ ಕೇಳಿರುವಂಥ ಪ್ರಶ್ನೆಗಳನ್ನು ಕೂಡ ಇದರಲ್ಲಿ ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಸಂದರ್ಶನ ವಿಧಾನ ಅಷ್ಟು ಏನಿಲ್ಲ. ಮತ್ತು ಪರೀಕ್ಷಾ ವಿಧಾನಕ್ಕೆ ಬಂದಂಗೆ ಇದು ಸಮಂಜಸತೆ, ವಸ್ತುನಿಷ್ಠತೆ, ವಿಶ್ವಸನೀಯತೆ ಮತ್ತು ಉಪಯೋಗಾರ್ಹತೆ, ಇದನ್ನು ಅದ್ಲಿ ಬದಲಿ ಮಾಡಿಬಿಟ್ಟು ಇದಕ್ಕೆ ಸಂಬಂಧಪಟ್ಟಂತಿರುವಂಥ ಪ್ರಶ್ನೆಯನ್ನು ಕೂಡ ಕೇಳಿರೋದನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ಸಮೀಕ್ಷಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರುವಂಥ ಆ್ಯಸ್ it is ಇದೇ ಉದಾಹರಣೆಯನ್ನು ಕೊಟ್ಬಿಟ್ಟು ಪ್ರಶ್ನೆಯನ್ನು ಕೇಳಿರೋದನ್ನು ಕೂಡ ನಾವು ನೋಡ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ತರಗತಿಯಲ್ಲಿ ಮನೋವೈಜ್ಞಾನಿಕ ಪಂಥಗಳ ಕೊಡುಗೆಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.